ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ದೋಸ್ತ.
ಹಲೋ.
Bada Dost ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾ, ಹೌದು ಹಾ.
ಎಷ್ಟು ಗಾಡಿ?
ಅಣ್ಣ, ಹಲೋ.
ಹಲೋ.
ಅಣ್ಣ, ಹೇಳಿ ಅಣ್ಣ.
ಗಾಡಿ ಮಾಡಲ್ ಎಷ್ಟಿದೆ?
ಗಾಡಿ ಲೋನು 43 ಕಂತಿದಾವಣ್ಣ.
ಮಾಡಲ್ ಎಷ್ಟು ಗಾಡಿ?
ಮಾಡಲು ಹೋದ ವರ್ಷದ ಅಣ್ಣ. ಹೋದ ವರ್ಷದ ಅಂದ್ರೆ ಮಾಡಲ್ ಸರ್ ರವಿಕ 22 ಅಣ್ಣ, 22 ಅಣ್ಣ.
ಸಿಂಗಲ್ ಓನರಾ?
ಹಾ, ಸಿಂಗಲ್ ಓನರ್.
ಡಾಕ್ಯುಮೆಂಟ್ಸ್ ಇದೆ ಗಾಡಿ?
ಇನ್ಸೂರೆನ್ಸ್ ಇಲ್ಲ ಅಣ್ಣ, ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ.
ಮಾಡಿಸ್ಕೊಡ್ತಾರೆ?
ಮಾಡಿಸ್ಕೊಡಿ ಅಂದ್ರೆ ಮಾಡಿಸ್ಕೊಡ್ತೀವಿ, ಇಲ್ಲ ಅಂದ್ರೆ ಹಂಗೇನೋ ಕೊಡ್ತೀವಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
53,000 ಆಗಿದೆ.
Tyre condition?
Tyre condition ಹಿಂದೆ 70% ಇದಾವೆ, ಮುಂದೆ 30% ಇದಾವೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಒಂದು 13-14 ಕೊಡುತ್ತೆ.
13-14.
ಹಾ.
ಡೆಂಟು ಕ್ರಚಸ್ ಏನಿಲ್ಲ ಗಾಡಿ?
ಅಣ್ಣ?
ಡೆಂಟು ಕ್ರಚಸ್ ಏನಿಲ್ಲ ಅಲ್ಲ?
ಇಲ್ಲ ಇಲ್ಲ, ಏನಿಲ್ಲ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಅಣ್ಣ?
ಹಿಂದ್ಗಡೆ ತೊಟ್ಟಿ ಚೆನ್ನಾಗಿದೆ ಗಾಡಿ?
ಹಾ, ತೊಟ್ಟಿ ಎಲ್ಲ ಚೆನ್ನಾಗಿದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಸ್ಪೀಕರ್ ಅಂತ ಬಿಟ್ರೆ ಇನ್ನೇನಿಲ್ಲ.
ಸ್ಪೀಕರ್, ಬಂಪರು?
ಹಾ.
ಸ್ಟಿಕ್ಕರಿಂಗ್?
ಹಾ, ಅದೇ ರೇಡಿಯಂ, ಹೌದು.
i4 ಯಾವ್ದು ಗಾಡಿ?
ಹಾ.
ಬಡ i4, i5?
ಇದು i2 ಅದು.
i2.
ಹಾ, ಹೌದು.
ಲೋನ್ ಎಷ್ಟಿದೆ?
ಹಾ.
ಲೋನ್ ಎಷ್ಟಿದೆ ಗಾಡಿ ಮೇಲೆ?
ಲೋನು 43 ಕಂತಿದಾವೆ. ಒಂದ್ ತಿಂಗಳಿಗೆ 19,030 ರೂಪಾಯಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಕಂಟಿನ್ಯೂ ಫೈನಾನ್ಸ್ ಕೊಡ್ಬೇಕಂತ ಮಾಡ್ತಾ ಇದೀವಿ. ಕ್ಲಿಯರ್ ಆದ್ರೆ ಸ್ವಲ್ಪ ಕಷ್ಟ ಆಗುತ್ತೆ.
ಲೊಕೇಶನ್ ಗಾಡಿ ಇರೋದು?
ಹಾ?
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಬಳ್ಳಾರಿ ಜಿಲ್ಲಾ, ಸಿರುಗುಪ್ಪ ತಾಲೂಕು, ಸಿರಿಗೇರಿ ಗ್ರಾಮ.
ಕೈಗೆ ಎಷ್ಟು ಹೇಳ್ತೀರಾ ಅಮೌಂಟು?
ಕೈಗೆ ಇನ್ಸೂರೆನ್ಸ್ ಅವರೇ ಕಟ್ಕೊಂಡ್ರೆ ಒಂದ್ ಹೇಳ್ತಾ ಇದೀವಿ. ಇನ್ಸೂರೆನ್ಸ್ ನಾವು ಕಟ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ ಅಷ್ಟೇ.
1 ಲಕ್ಷ ಕೇಳ್ತೀರಾ?
ಅಣ್ಣ?
1 ಲಕ್ಷ ಕೇಳ್ತೀರಾ?
ಹಾ, ಇನ್ಸೂರೆನ್ಸ್ ಅವರೇ ಕಟ್ಕೊಂತಾರೆ 1 ಲಕ್ಷ. ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡೋಣಂತೆ.
ಸ್ವಲ್ಪ ನೆಗೋಷಿಯಬಲ್.
ಹಾ.
ಅಪ್ಡೇಟ್ ಮಾಡ್ತೀವಿ ಗಾಡಿ.
ಅಣ್ಣ?
ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡಿ ಗಾಡಿ ಕೊಡಿ.
ಹಾ ಸರ್, ಓಕೆ ಅಣ್ಣ, ಆಯ್ತು.